ಸಾಮಾನ್ಯವಾಗಿ ಪುಣ್ಯಕ್ಷೇತ್ರಗಳಿಗೆ ಹೋಗೋ ಸಂದರ್ಭದಲ್ಲಿ ನಾವು ಆ ದೇಗುಲ, ದೇಗುಲದ ಒಳಗಿರುವ ದೇವರ ಮೂರ್ತಿಯನ್ನ ಕಾಣ್ಲಿಕ್ಕೆ ಹಂಬಲಿಸ್ತೀವಿ. ಫಾರ್ ಎಕ್ಸಾಂಪಲ್, ತಿರುಪತಿಗೆ ಹೋದ್ರೆ ತಿಮ್ಮಪ್ಪನ ದರ್ಶನ, ಮಂತ್ರಾಲಯಕ್ಕೆ ಹೋದ್ರೆ ಗುರು ರಾಘವೇಂದ್ರರ ದರ್ಶನ, ಅಥವಾ ಮನೆ ಹತ್ರ ಇರೋ ಯಾವ್ದಾದ್ರೂ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಅಲ್ಲಿರುವ ದೇವರ ವಿಗ್ರಹದ ದರ್ಶನ. ಇದಕ್ಕಾಗಿ ಅಲ್ವಾ ನಾವು ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡೋದು, ದೇವಸ್ಥಾನಗಳಿಗೆ ಭೇಟಿ ನೀಡೋದು. ಆದ್ರೆ prayagraj ಗೆ ಹೋದವರಿಗೆ ಗೊತ್ತಿರುತ್ತೆ, ಇಲ್ಲಿ ನೋಡ್ಲಿಕ್ಕೆ ಒಂದು ಮೂರ್ತಿ ಇಲ್ಲ, ಹೋಗಿ ನಮಸ್ಕರಿಸ್ಲಿಕ್ಕೆ ಒಂದು ದೇವಸ್ಥಾನ ಇಲ್ಲ. ಸ್ನಾನ ಏನು, ಪುಣ್ಯ ತೀರ್ಥಗಳೇನ್ ಕಡಿಮೆ ಇದೆಯಾ? ಒಂದೊಂದು ಊರ್ನಲ್ಲಿ ಒಂದ್ ಕಲ್ಯಾಣಿ ಇರುತ್ತೆ, ಒಂದೊಂದು ಊರ್ನಲ್ಲಿ ಒಂದ್ ನದಿ ಹರಿಯುತ್ತೆ. ಎಲ್ಲಾ ನದಿಯೂ ಕೂಡ ಪರಮ ಪವಿತ್ರವೇ ಸನಾತನ ಸಂಸ್ಕೃತಿಯ ಆಧಾರದಲ್ಲಿ ನಾವು ನೋಡೋದಾದ್ರೆ. ಆದ್ರೆ ಈ triveni sangam ದಲ್ಲೇ, ಅದರಲ್ಲೂ ಈ ಕುಂಭಮೇಳದ ನಲವತ್ತೈದು ದಿನಗಳಲ್ಲೇ ಪುಣ್ಯ ಸ್ನಾನವನ್ನ ಮಾಡಬೇಕು ಅನ್ನೋ ಇಚ್ಛೆ ಬರೋಬ್ಬರಿ ಅರವತ್ತೈದು ಕೋಟಿ ಜನರು ಸಾಕಾರಗೊಳಿಸಿಕೊಂಡಿದ್ದಾರೆ. ಇಲ್ಲಿ ಗೆದ್ದಿರೋದು ಸನಾತನ ಧರ್ಮದ ಆಸ್ಥೆ, prayagraj ನ ಬಗ್ಗೆ ಇರುವ ನಂಬಿಕೆ, ಆ triveni sangam ದ ಬಗ್ಗೆ ಇರುವ ಅಲ್ಲಿನ ಪಾವಿತ್ರ್ಯತೆಯ ಬಗ್ಗೆ ಇರುವ ಅಪಾರವಾದ ಗೌರವ. ಒಟ್ಟು ಆರು ಪುಣ್ಯ ಸ್ನಾನಗಳಿಗೆ prayagraj ನಲ್ಲಿ ನಡೆದ ಈ maha kumbh mela ಸಾಕ್ಷಿಯಾಯಿತು. ಈ ಆರು ಪುಣ್ಯ ಸ್ನಾನಗಳಲ್ಲಿ ಯಾವ್ಯಾವ ದಿನ ಎಷ್ಟೆಷ್ಟು ಕೋಟಿ ಮಂದಿ ಪುಣ್ಯ ಪ್ರಾಪ್ತಿ ಮಾಡಿಕೊಳ್ಳುವಲ್ಲಿ ಸಫಲರಾದ್ರು ಅನ್ನೋದ್ರ ಲೆಕ್ಕವನ್ನ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಜನವರಿ ಹದಿಮೂರು ಸಂಕ್ರಾಂತಿಗೆ ಒಂದು ದಿನ ಮೊದಲು ಪ್ರಾರಂಭವಾಗಿದ್ದು ಈ Maha Kumbh mela. ಪುಷ್ಯ ಪೌರ್ಣಿಮಾ ಅಂತ ಹೇಳಿ ಆ ದಿನವನ್ನ ಆಚರಣೆ ಮಾಡಲಾಗತ್ತೆ. ಮೊದಲ ಪುಣ್ಯ ಸ್ನಾನ ಬರೋಬ್ಬರಿ ಒಂದು ಪಾಯಿಂಟ್ ಏಳು ಕೋಟಿ ಜನ ಅದೊಂದೇ ದಿನದಲ್ಲಿ ಪುಣ್ಯ ಸ್ನಾನವನ್ನ ಮಾಡಿದ್ರು. ಅದಾದ ನಂತರದಲ್ಲಿ ಜನವರಿ ಹದಿನಾಲ್ಕನೇ ತಾರೀಕು ಹಾಗೆ ಹದಿನೈದನೇ ತಾರೀಕು ಮಕರ ಸಂಕ್ರಮಣದ ಸ್ನಾನ. ಬರೋಬ್ಬರಿ ಮೂರು ಪಾಯಿಂಟ್ ಐದು ಕೋಟಿಗೂ ಅಧಿಕ ಮಂದಿ ಈ ಎರಡು ದಿನಗಳ ಅಂತರದಲ್ಲಿ ಪುಣ್ಯ ಸ್ನಾನದಲ್ಲಿ ಭಾಗಿಯಾಗಿದ್ರು. ಅದಾದ ನಂತರದಲ್ಲಿ ಜನವರಿ ಇಪ್ಪತ್ತೊಂಬತ್ತು ಮೌನಿ ಅಮಾವಾಸ್ಯೆ. ಮೌನಿ ಅಮಾವಾಸ್ಯೆಯಲ್ಲಿ ಎಂಟು ಕೋಟಿಗೂ ಅಧಿಕ ಜನ ಒಂದೇ ದಿನದಲ್ಲಿ, ಮೌನಿ ಅಮಾವಾಸ್ಯೆಯ ಒಂದೇ ದಿನದಲ್ಲಿ ಎಂಟು ಕೋಟಿಗೂ ಅಧಿಕ ಮಂದಿ prayagraj ನಲ್ಲಿದ್ರು, ಪುಣ್ಯ ಸ್ನಾನವನ್ನ ಮಾಡಿದ್ರು ಅನ್ನೋ ಲೆಕ್ಕ ಇದೆ. ದುರಂತ, ಈ ಮೌನಿ ಅಮಾವಾಸ್ಯೆಯ ಪುಣ್ಯ ಸ್ನಾನದಲ್ಲಿ ಭಾಗಿಯಾಗುವ ಸಂದರ್ಭದಲ್ಲೇನೆ ಕಾಲ್ತುಳಿತ ಆಯಿತು, ಅನೇಕ ಮಂದಿ ಪ್ರಾಣವನ್ನ ಕೂಡ ಕಳೆದುಕೊಂಡ್ರು. ಆ ಲೆಕ್ಕವನ್ನ ಮುಂದೆ ಹೇಳೋಣ, ಅದನ್ನು ಕೂಡ ಗಮನಿಸೋಣ. ಇದರ ಜೊತೆ ಜೊತೆಗೆ ಫೆಬ್ರವರಿ ಮೂರನೇ ತಾರೀಕು ವಸಂತ ಪಂಚಮಿ. ವಸಂತ ಪಂಚಮಿ ದಿನ ಬರೋಬ್ಬರಿ ಎರಡು ಪಾಯಿಂಟ್ ಐದು ಏಳು ಕೋಟಿ ಮಂದಿ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ ಅನ್ನೋ ಲೆಕ್ಕ ಇದೆ. ಗಮನಿಸಿ, ನಾನಿಲ್ಲಿ ಹೇಳ್ತಾ ಇರೋ ಲೆಕ್ಕ ಕೇವಲ ಪುಣ್ಯ ಸ್ನಾನದ ಮಾತ್ರ. ಅದನ್ನು ಹೊರತುಪಡಿಸಿ ಮಧ್ಯದ ದಿನಗಳಲ್ಲೂ ಕೂಡ ನಿರಂತರವಾಗಿ non stop twenty four by seven ಅನ್ನೋ ರೀತಿಯಲ್ಲಿ ಜನ ಹೋಗಿದ್ದಾರೆ, ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಅದೆಲ್ಲದರ ಲೆಕ್ಕ ಅರವತ್ತೈದು ಕೋಟಿ ಮೀರಿದೆ. ಇನ್ನು ಫೆಬ್ರವರಿ ಹನ್ನೆರಡಕ್ಕೆ ಮಾಘ ಪೂರ್ಣಿಮಾ. ಮಾಘ ಪೂರ್ಣಿಮಾದ ಸ್ನಾನವನ್ನ ಮಾಡಿದವರು ಬರೋಬ್ಬರಿ ಎರಡು ಪಾಯಿಂಟ್ ಸೊನ್ನೆ ನಾಲ್ಕು ಕೋಟಿ ಮಂದಿ ಅನ್ನೋ ಲೆಕ್ಕ.
ಅದರ ಜೊತೆಗೆ ಇವತ್ತು ಅಮೃತ ಸ್ನಾನ, ಶಿವರಾತ್ರಿಯ ಸಂದರ್ಭದ ಕೊನೆಯ ಪುಣ್ಯ ಸ್ನಾನ. ಇವತ್ತು ಅಂದಾಜಿನ ಪ್ರಕಾರ ಒಂದೂವರೆ ಕೋಟಿಗೂ ಅಧಿಕ ಮಂದಿ ಈವರೆಗಿನ ಲೆಕ್ಕ. ಇನ್ನು ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ಕೂಡ ಈ ಮುಹೂರ್ತ ಇದೆ ಪುಣ್ಯ ಸ್ನಾನದ್ದು. ಇಲ್ಲಿವರೆಗಿನ ಲೆಕ್ಕನೇ ಒಂದು ಪಾಯಿಂಟ್ ಐದು ಕೋಟಿ, ಒಟ್ಟಾರೆ ಅರವತ್ತೈದು ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ ಅಂತ ಹೇಳಿ. ಈ ಪುಣ್ಯ ಸ್ನಾನಕ್ಕೆ ಬರೋರ ಲೆಕ್ಕ ಹೇಗೆ ಹಾಕಿದ್ರು, ಅರವತ್ತೈದು ಕೋಟಿ ಜನರ ಲೆಕ್ಕ ಹೇಗೆ ಸಿಕ್ತು ಅನ್ನೋದಕ್ಕೂ ಕೂಡ Republic Kannada ದಲ್ಲಿ ವರದಿಯನ್ನ ಪ್ರಸಾರ ಮಾಡಿದ್ವಿ. ಎಐ ಎಐ ನಿಯಂತ್ರಿತ ತಂತ್ರಜ್ಞಾನವನ್ನ ಬಳಕೆ ಮಾಡಿಕೊಂಡು ಫೇಸ್ ಡಿಟೆಕ್ಷನ್ ಮೂಲಕ ಜನರ ಗಣತಿಯನ್ನ ಇಲ್ಲಿ ಮಾಡಲಾಗಿದೆ. ಇಷ್ಟು ಜನರ ಸಮಕ್ಷಮದಲ್ಲಿ ನಡೆದ ಈ Maha Kumbh mela, ಇದನ್ನ ಖಾಲಿ ಗಣ್ಣಿನಿಂದ ನೋಡಿದ್ರೆ, ಬರೀ ಗಣ್ಣಿನಿಂದ ನೋಡಿದ್ರೆ, ನಾನಾಗ್ಲೇ ಹೇಳ್ದಾಗೆ ಇಲ್ಲಿ ನಡೆಯೋದು ಕೇವಲ ಸ್ನಾನ ಅಷ್ಟೇ. ಮನೇಲೂ ಮಾಡ್ಬೋದು, ನಲ್ಲಿ ತಿರುಗಿಸಿದ್ರೆ ನೀರ್ ಬರುತ್ತೆ, ಸ್ನಾನ ಮಾಡಬಹುದು. ಆದ್ರೆ ನಾನಾಗ್ಲೇ ಹೇಳ್ದ ಹಾಗೆ ಇಲ್ಲಿ ಗೆದ್ದಿರೋದು ಸನಾತನ ಧರ್ಮದ ಆಸ್ಥೆ, ನಂಬಿಕೆ, ಭಕ್ತಿ ಹಾಗೆ ಶ್ರದ್ಧೆ. ಇನ್ನು ಈ Maha Kumbh mela ನಡೆಯೋ ಸಂದರ್ಭದಲ್ಲಿ ಆದ ಬದಲಾವಣೆ ಏನು? ಭಾರತ ಈ ಕುಂಭಮೇಳದಿಂದ ಗಳಿಸಿದ್ದೇನು? ಭಾರತದ ಸಾಮಾಜಿಕ ಸ್ಥಿತಿಗತಿಗಳಲ್ಲಿ, ಅದರಲ್ಲೂ ಉತ್ತರ ಪ್ರದೇಶದ ಆರ್ಥಿಕ ಸ್ಥಿತಿಗತಿಗಳಲ್ಲಿ ಏನಾದರೂ ಬದಲಾವಣೆ ಆಯ್ತಾ ಅನ್ನೋ ಪ್ರಶ್ನೆ ಕೂಡ ಇದೆ. ಧಾರ್ಮಿಕ ಆಚರಣೆ ಕೇವಲ ಧರ್ಮಕ್ಕೆ, ಧಾರ್ಮಿಕ ಆಚರಣೆಗೆ ಮಾತ್ರ ಸೀಮಿತವಲ್ಲ, ಒಂದು ಪ್ರದೇಶದ ಆರ್ಥಿಕತೆಗೂ ಕೂಡ ನೇರವಾಗಿ ಪರಿಣಾಮವನ್ನ ಬೀರುತ್ತೆ ಅನ್ನೋ ದೃಷ್ಟಿಯಲ್ಲೂ ಕುಂಭಮೇಳ ತನ್ನದೇ ಆದ ದಾಖಲೆಯನ್ನ ನಿರ್ಮಾಣ ಮಾಡಿದೆ. ಈ ಕುಂಭಮೇಳ ನಡೆದ ನಲವತ್ತೈದು ದಿನಗಳಲ್ಲಿ ಆದ ಮಹತ್ತರವಾದ ಬದಲಾವಣೆ ಅಂದ್ರೆ, ಜಾತಿ ಉಪಜಾತಿಗಳ ಆಧಾರದ ಮೇಲೆ ರಾಜಕಾರಣಿಗಳು ಭಾರತವನ್ನ ಒಡೆಯೋ ಪ್ರಯತ್ನ ಮಾಡ್ತಾ ಇದ್ರು ಚುನಾವಣೆ ಸಂದರ್ಭದಲ್ಲಿ. ಸನಾತನ ಧರ್ಮ ಒಂದು ಅನ್ನೋದನ್ನ ಜಾತಿಯನ್ನ ಮೀರಿ, ಉಪಜಾತಿಯನ್ನ ಮೀರಿ ಈ ಪುಣ್ಯ ಸ್ನಾನದಲ್ಲಿ ಭಾಗಿಯಾದವರು ಸಾಬೀತುಪಡಿಸಿದ್ದಾರೆ. ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
Maha Kumbh mela ಇದು ಕೇವಲ ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮವಾಗಿರಲಿಲ್ಲ, ಕೇವಲ ಹಿಂದೂಗಳ ಹಬ್ಬವಾಗಿರಲಿಲ್ಲ, ಅಥವಾ ಕೇವಲ ಭಾರತೀಯರ ಆಚರಣೆಯೂ ಆಗಿರಲಿಲ್ಲ. ಇದು ಎಲ್ಲರನ್ನ ಒಂದಾಗಿಸಿದ ಸಂಗಮ, ಭಕ್ತಿ ಭಾವೈಕ್ಯತೆ ಸಂದೇಶ ಸಾರಿದ ಮೇಳ. ಜಾತಿ ಧರ್ಮವನ್ನು ಮೀರಿ ನಿಂತ ಮಹಾಮೇಳ, ಒಡೆದು ಹೋಗ್ತಿದ್ದ ಭಾರತವನ್ನ ಜೋಡಿಸಿದ ಕುಂಭ. ಪ್ರಿಯ ವೀಕ್ಷಕರೇ, ಭಾರತ ಜಾತ್ಯತೀತೆಯ ದೇಶ, ಸರ್ವಧರ್ಮಗಳ ಶಾಂತಿಯ ತೋಟ. ಆದ್ರೆ ಇಂತಹ ನಾಡನ್ನ ಚುನಾವಣೆಗಾಗಿ ರಾಜಕಾರಣಿಗಳು ಒಡೆದು ಹಾಕಿದ್ರು, ಜಾತಿ ಹೆಸರಲ್ಲಿ ಇಬ್ಬಾಗ ಮಾಡಿದ್ರು, ಧರ್ಮಗಳ ಹೆಸರಲ್ಲಿ ನುಚ್ಚು ನೂರು ಮಾಡಿದ್ರು. ಆದ್ರೆ ಒಡೆದು ಹೋಗಿದ್ದ ಭಾರತವನ್ನ ನಿಜವಾಗಿ ಜೋಡಿಸಿದ್ದು ಹಿಂದೂಗಳ ಪರ್ವ Mahakumbh Mela, triveni sangam.
किसी ने सच कहा कि mahakumbh में जिसने जो तलाशा उसको वह मिला। गिद्धों को केवल घास मिली, सुअरों को गंदगी मिली, संवेदनशील लोगों को रिश्तों की खूबसूरत तस्वीर मिली, आस्थावानों को पुण्य मिला, सज्जनों को सज्जनता मिली, गरीबों को रोजगार मिला, अमीरों को धंधा मिला, श्रद्धालुओं को साफ सुथरी व्यवस्था मिली, पर्यटकों को अव्यवस्था मिली, सद्भावना वाले लोगों को जाति रहित व्यवस्था मिली, भक्तों को भगवान मिले।
ನಿಜ, prayagraj ನಲ್ಲಿ ನಡೆದ ಮಹಾಕುಂಭಮೇಳದಲ್ಲಿ ಯಾವುದೇ ಗಡಿ ಇರಲಿಲ್ಲ. ಭಾಷೆ, ರಾಜ್ಯ, ದೇಶ ಅನ್ನೋ ಬೇಲಿ ಇರಲಿಲ್ಲ. ಅಷ್ಟೇ ಯಾಕೆ, ಧರ್ಮಗಳ ರೇಖೆ ಕೂಡ ಇರಲಿಲ್ಲ. ವಿದೇಶದಿಂದ ಮೂವತ್ತು ಲಕ್ಷ ಜನರು ಭಾಗಿಯಾಗಿದ್ರು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಜನಸಾಗರವೇ ಹರಿದು ಬಂದಿತ್ತು. ಹಿಂದೂ ಮುಸ್ಲಿಮರೆನ್ನದೇ ಗಂಗೆಯಲ್ಲಿ ಮಿಂದೆದ್ರು. triveni sangam ದಲ್ಲಿ ಹರಿದ ಗಂಗೆ, ಯಮುನಾ, ಸರಸ್ವತಿ ನದಿಗಳು ಎಲ್ಲರ ಮೈಗಂಟಿದ್ದ ಜಾತಿಯನ್ನ ತೊಳೆದು ಹಾಕಿದ್ವು. ಧರ್ಮದ ಹುಚ್ಚನ್ನ ಬಿಡಿಸಿದ್ವು. ಪಾಪವನ್ನ ತೊಳೆದು ಜನರನ್ನ ಪರಿಶುದ್ಧರನ್ನಾಗಿಸಿದ್ವು. ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನು ಸಾರಿದ್ವು. Bureau report, Republic Kannada.
Mahakumbh ಮೇಳದಿಂದ ಗಳಿಸಿದ್ದೇನು ಅನ್ನೋ ಪ್ರಶ್ನೆಗೆ ಆರ್ಥಿಕವಾಗಾದ ಲೆಕ್ಕ ಅಥವಾ ಲಾಭ ಒಂದು ಕಡೆ, ಆದ್ರೆ ನಾವ್ ಈಗ ಆಲ್ರೆಡಿ ವರದಿಯಲ್ಲಿ ಹೇಳಿದಂತೆ maha kumbh mela ಸನಾತನ ಧರ್ಮದವರೆಲ್ಲರೂ ಕೂಡ ಒಂದು ಅನ್ನೋ ಒಂದು ಮಹತ್ತರವಾದ ಸಂದೇಶವನ್ನ ರವಾನೆ ಮಾಡಿದೆ. ಜಾತಿ ಉಪಜಾತಿಗಳ ಗಡಿಯನ್ನ ಮೀರಿ ಜನ ಭಾಗಿಯಾಗಿದ್ದಾರೆ. ಸನಾತನ ಧರ್ಮದ ಧಾರ್ಮಿಕ ಆಚರಣೆಯ ಬಗ್ಗೆ ನಂಬಿಕೆ ಇರುವವರೆಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಪುಣ್ಯ ಸ್ನಾನದಲ್ಲಿ ಭಾಗಿಯಾಗಿದ್ದಾರೆ. ಗಳಿಸಿದ್ದು ಈ ಏಕತೆಯ ಸಂದೇಶ. ಉಳಿಸ್ಕೊಂಡು ಹೋಗ್ತೀವಾ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಕುಂಭ ಮುಗೀತು, ಮತ್ತೆ ಶುರು ಜಾತಿ ಉಪಜಾತಿಯ ರಗಳೆ ಅಂದ್ರೆ ತಪ್ಪು ಕುಂಭದಲ್ಲ, ನಮ್ಮದಾಗುತ್ತೆ. ಇನ್ನು ಈ ಅರವತ್ತೈದು ಕೋಟಿ ಜನರ ಈ ಮಹಾಸಂಗಮ, ಹಿಂದೂಗಳ ಮಹಾಸಾಗರ, ಸನಾತನ ಧರ್ಮಿಗಳ ಹಿಂದೂ ಸುನಾಮಿ, ಈ ನಲವತ್ತೈದು ದಿನಗಳ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದು ಸುಲಭದ ಮಾತು ಆಗಿರ್ಲಿಲ್ಲ. ಎಲ್ಲವೂ ಸುಸೂತ್ರವಾಗಿ ಆಗೋಯ್ತಾ, ಯಾವುದೇ ಅಡಚಣೆ ಇಲ್ಲದೆ ಕಾರ್ಯಕ್ರಮ ಮುಗ್ದೋಯ್ತಾ ಅನ್ನೋ ಪ್ರಶ್ನೆಗೆ ಒಂದೆರಡು ಕಹಿ ಘಟನೆಗಳು ನಾವಿದ್ದೇವೆ ಅಂತ ಹೇಳಿ ಸಾಕ್ಷೀಕರಿಸ್ತು. ಆದ್ರೆ ಏನೇ ಅಡೆತಡೆಗಳು ಬಂದರೂ ಕೂಡ ಆದ ತಪ್ಪಿನಿಂದ ಪಾಠ ಕಲಿದು ಮತ್ತಷ್ಟು ಸುಧಾರಣೆಯ ವ್ಯವಸ್ಥೆಗಳನ್ನ ಮಾಡಿ ಈ ಒಂದು ಮಹೋನ್ನತವಾದ ಕಾರ್ಯಕ್ರಮವನ್ನ ಮಾಡಿ ಮುಗಿಸುವಲ್ಲಿ ಯಶಸ್ವಿಯಾಗಿದೆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ನೇತೃತ್ವದ ಸರ್ಕಾರ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕಾಲ್ತುಳಿತ ದುರಂತದ ಕಹಿ ಮೆಟ್ಟಿ ನಿಂತ ಕುಂಭ. triveni sangam ದಲ್ಲಿ ಕೊಚ್ಚಿ ಹೋದ್ವು ಟೀಕೆಗಳು. ಪ್ರಿಯ ವೀಕ್ಷಕರೇ, ಹೇಳಿ ಕೇಳಿ ಇದು ರಷ್ಯಾ ಜನಸಂಖ್ಯೆಗಿಂತ ಐದು ಪಟ್ಟು ಹೆಚ್ಚು ಜನರು ಭಾಗಿಯಾಗುವ ಹಬ್ಬ. ಇಂತಹ mahakumbh ದಲ್ಲಿ ಅಂದು ಯಾರೂ ಊಹಿಸದಂತಹ ದುರಂತ ನಡೆಯಿತು. ಮೌನಿ ಅಮಾವಾಸ್ಯೆಯ ಪುಣ್ಯ ಸ್ನಾನದಂದು ಕಾಲ್ತುಳಿತ ಸಂಭವಿಸಿತು. ಆದರೆ ಈ ದುರಂತದಿಂದ ಯೋಗಿ ಸರ್ಕಾರ ಪಾಠ ಕಲಿಯಿತು. ಕಾಲ್ತುಳಿತದ ಕಹಿಯನ್ನ ಮೆಟ್ಟಿ ನಿಂತು ಯಾವುದೇ ಅನಾಹುತ ಆಗದಂತೆ ನೋಡಿಕೊಂಡ್ರು. Mahakumbh ಬದಲಾಗಿದ್ದೇಗೆ? ಕಾಲ್ತುಳಿತದ ಬಳಿಕ ವಿಐಪಿ ಮಾರ್ಗವನ್ನ ಸಂಪೂರ್ಣವಾಗಿ ಬಂದ್ ಮಾಡಲಾಯಿತು. triveni sangam ದ ಬಳಿ ಭದ್ರತೆ ಹೆಚ್ಚಿಸಲಾಯಿತು. ಒಂದೇ ಮಾರ್ಗದಲ್ಲಿ ಪ್ರವೇಶ ನಿರ್ಗಮನ ಬಂದ್ ಮಾಡಿ ಪ್ರವೇಶಕ್ಕೆ ಒಂದು ಮಾರ್ಗ, ನಿರ್ಗಮನಕ್ಕೆ ಒಂದು ಮಾರ್ಗದ ವ್ಯವಸ್ಥೆ ಮಾಡಲಾಯಿತು. ಒಂದೇ ಕಡೆ ಜನರು ಸೇರದಂತೆ ನಿಯಂತ್ರಿಸಿ ಎಲ್ಲ ಘಾಟ್ನಲ್ಲೂ ಪುಣ್ಯ ಸ್ನಾನಕ್ಕೆ ಅವಕಾಶ ಮಾಡಲಾಯಿತು. ಗಂಗೆ ಪಾವಿತ್ರ್ಯತೆ ಬಗ್ಗೆ ಟೀಕೆಗಳ ಸುರಿಮಳೆ. ಟೀಕಾಕಾರರ ಬಾಯಿ ಮುಚ್ಚಿಸಿದ ಗಂಗೆ. ಕಾಲ್ತುಳಿತವನ್ನೇ ಬಂಡವಾಳ ಮಾಡಿಕೊಂಡ ಕೆಲವರು ಗಂಗೆಯ ಪಾವಿತ್ರ್ಯತೆಯನ್ನು ಟೀಕಿಸಿದ್ರು. ಗಂಗೆ ನೀರು ಸ್ನಾನಕ್ಕೆ ಯೋಗ್ಯವಲ್ಲ ಅಂತ ಅಪಪ್ರಚಾರ ಮಾಡಿದ್ರು. ಆದ್ರೆ ಯೋಗಿ ಸರ್ಕಾರ ನೀರಿನ ಸ್ಯಾಂಪಲ್ ಸಂಗ್ರಹಿಸಿ ಲ್ಯಾಬ್ಗೆ ಕಳುಹಿಸಿದ್ರು. ರಿಪೋರ್ಟ್ನಲ್ಲಿ ಗಂಗೆ ಸ್ನಾನಕ್ಕೆ ಮಾತ್ರವಲ್ಲ, ಕುಡಿಯೋಕ್ಕೂ ಯೋಗ್ಯವೆಂಬ ವರದಿ ಬಂತು. ಕೊನೆಗೂ ಟೀಕಾಕಾರರ ಟೀಕೆಗಳು triveni sangam ದಲ್ಲಿ ಕೊಚ್ಚಿ ಹೋದ್ವು. ಮಲಿನವಾಗಿರುವುದು ಗಂಗೆಯಲ್ಲ, ನಿಮ್ಮ ಕೊಳಕು ಮನಸ್ಥಿತಿ ಅನ್ನೋದನ್ನ ನದಿಗಳು ಸಾಕ್ಷಿ ಸಮೇತ ತೋರಿಸಿದ್ವು. ಎಲ್ಲರ ಬಾಯನ್ನ ಮುಚ್ಚಿಸಿದ್ವು. Bureau report, Republic Kannada, Bengaluru.